ಏನಂತಕ್ಕ, ಏನು ಸಮಾಚಾರ? ಏನು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ರಿ, ಏಳ್ನುವಿಲ್ಲ ಕೇಳ್ನುವಿಲ್ಲ. ಅಯ್ಯೋ, ಇವಳು ಯಸೋದಿ ಏನು ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು ಒಸಿ ಮಾಡ್ತಿದ್ದಿಲ್ಲ ಕನಕ. ಅದು ಯಾಕೆ ಹಂಗೆ ಮಾಡೋಳು? ಏನು ಗಂಡು ಇಡ್ತು ಜಗ್ಗಿಗ್ಲಾಡ್ಕೊಬಿಟ್ಟಿದಾರೋ ಏನೋ ಕಾಣೆ ಅನ್ಕೊಂಡು ಮೊನ್ನೆ ರಾತ್ರಿನೇ ಫೋನ್ ಮಾಡಿದ್ಲ, ನಿದ್ದೆನೇ ಬಂದಿಲ್ಲ ನನಗೆ. ತಡೋದು ಏನು ಅಂದ್ಕೊಂಡು ಎದ್ದು ಬಂದು ಹಾಕು ನಾನುವೇ. ಇನ್ನೇನು, ನೀನು ಯಾವಾಗ ಬಂದೆ? ನಾನೀಗ ಒಂದು ಅರ್ಧ ಗಂಟೆ ಆಯ್ತು ಕನಕ ಬಂದು. ಇನ್ನೇನಕ್ಕ? ಅಯ್ಯೋ, ಏನೂ ಇಲ್ಲ ಕಣವ, ನಿಮ್ಮ ಕೊಟ್ಟೆ ಹೊಸಿ ಮಾತಾಡಕ್ಕೆ ಬರೋದ ಅನ್ಕಂಡೆ ಯಸದಿ ಮನೆಗೆ. ಅಷ್ಟೊತ್ತು ನೀವೇ ಬಂದ್ರಲ್ಲ. ಅಯ್ಯೋ, ನೆನೆ ದಿವಸ ಪದ್ಮ ಇಲ್ಲಿಂದ ಹೋಯ್ತಿದ್ವಲ್ಲ ರೋಡಲ್ಲಿ, ಏನು ಕರೆಯಕ್ಕೆ ಇಟ್ಕೊಂಡು ಬನ್ನಿ ಬನ್ನಿ ಅನ್ಕೊಂಡು. ಇವಳು ನಡಿಯಕ್ಕದು ಏನು ಮೊದಲು ನೋಡೋದ, ಗಾಬರಿ ಆಗ್ಬಿಟ್ಟಿದ್ಲಲ್ಲ. ನೋಡೋದು ನಡಿ, ಏನು ಜಾಗಿಗಳು ಆಡ್ಕೊಬಿಟ್ಟಿದಾರೆ, ನಡಿ ಮನೆಗೆ ಓಟ್ ಬರೋದ ಅನ್ಕೊ ಹೋದ್ವಾ. ಹೋಗಿ ಮಾತಾಡ್ಕೊಂಡು ಕೂತ್ಕೊಂಡ್ವಲ್ಲ, ಸಂಜೆನೇ ಆಯಿತು. ಒತ್ತಡಕ್ಕೆ ಎದ್ದು ಹೋಗಾಯ್ತದೆ ಅನ್ಕೊಂಡು ಹಂಗೆ ಸುಮ್ಮನೆ ಅದು. ಈಗ ಪದ್ಮ ಫೋನ್ ಮಾಡಿದ್ಲಲ್ಲ, ಹೂವು ಬಂದದೆ ಅಂದ್ಬಿಟ್ಟು ಹತ್ಕಂಗೆ ಬಂದು ಕನಕ. ದಿವಸ ಮನೆ ಕಳಕ್ಕೆ ಕರೆಯದ ಅನ್ಕ ಹೋಗಿದ್ ನನ್ನ ಮನೆ ತಕ್ಕೆ ಹೋದ್ರು ಅಂತ ಅಂದ್ರಲ್ಲ. ಅಯ್ಯೋ, ಇನ್ನೇನು ಮಾಡೋದು ಅತ್ತಾಗೆ ಅನ್ಕೊಂಡು ಒಬ್ಳೆ ಮನೆ ಕಣ್ಣ. ಇದು ಯಾಕೋ ಕಣ ಕನಕ ಒಂದು ಹೊತ್ತಿನಲ್ಲಿ ಚಳಿ ಜ್ವರ ಬಂದಂಗೆ ಏನು ಮೈ ಕೈಯೆಲ್ಲ ವಾರ್ತಾ, ಮೈ ಸೇದು, ಕಾಯಿ ಕೈ ಕಾಲು ಸೇದು ಹೆಂಗೆ ಹೆಂಗೋ ಆಗೋಯ್ತು ನನಗಂತವೆ. ಏನು ಮಾಡೋದು ಹಿಂಗೆ ಆಯ್ತಲ್ಲ ಅನ್ಕೊಂಡು ಆಗತ್ತಾಗೆ ಒಂದು ಲೋಟ ಬಿಸಿನೀರು ಕಾಯ್ಕೊಂಡು ಕುಡ್ಬಿಟ್ಟು ಮನೆ ಕಂಡೆ. ಎದ್ದು ನೋಡ್ತೀನಿ ಏನು ಒತ್ತರ 6 ಗಂಟೆಗೆ ಎದ್ದೆ ಕನಕ. ಎದ್ದಿ ತಡಲಿ ಕಸ ಮೊಸರು ಎತ್ತದ, ಬೀದಿ ಕಸ ತೊಡೆದ ಅನ್ಕೊಂಡು ಹೋದ್ರೆ ಎದ್ದಿ ಏನು ತೂದಿ ಹಸಿತಾರೆ, ತಲೆ ಸುತ್ತು ತಲೆ ಸುತ್ತು ಬಂದಂಗೆ ಆಗ್ಬಿಡ್ತಾ. ಆಗ ಹೋಗಿ ಮನೆ ಕಂಡೆ. ಮನೆ ಕಂಡಾಗ ಅದು ಹೆಂಗೆ ನಿದ್ದು ಬತ್ತು ಅಕ್ಕ, ಬೆಳಗ್ಗೆ ನಿದ್ಗೆಟ್ಟಿದ್ನಲ್ಲ, ನಿದ್ದು ಬಂದದ ಆಲೆ 10 ಗಂಟೆ ಕಣೆ, 9:30 10 ಗಂಟೆ ಆಗದೆ. ಆಗ ಚಿನ್ನು ಬಂದ್ಬಿಟ್ಟು ಅಜ್ಜಿ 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 ಅಂತ ಅಳ್ಳಾಡ್ಸ್ತಾಳೆ. ನಾನು ಯಾವುದೋ ಕನ್ಸಲ್ಲಿದ್ದೆ. ಆಗ ದಡ ನಿಂತು ಕೂತ್ಕೊಂಡಲ್ಲ. ಆಗ ಯಾಕಜ್ಜಿ ಹಿಂಗೆ ಮನ್ಗಿದಿ ಅಂದ್ಬಿಟ್ಟು ತಾನೇ ಹೋಗಿದ್ದು ಆಸೆ ಉಯ್ಕೊಂಡ ಬೆಣ್ಣು ತಂದು ಕೊಡ್ತು, ತಿಂದ್ಬಿಟ್ಟು ಬಂದೆ ಕನಕ. ಹಾಸ್ಪಿಟ್ಲಿಗೆ ತೋರಿಸುವೆ ಹೊರಾಗ ಮೈಸೂರಲ್ಲಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊ ಬಂದೆ ಕನಕ. ಒಳ್ಳೇದಾಯ್ತು ಬಿಡು. ಏನು ನಮ್ ಕೊಟ್ಟು ಮಾತಾಡ್ಬೇಕು ಅಂದಲ್ಲ. ಅಯ್ಯೋ ಅಕ್ಕ, ನನಗೆ ಮನೆ ಒಳಗೆ ಅಕ್ಕ ನೀವೇನಾರು ಅನ್ಕೊಳ್ಳಿ, ಒಳಗೆ ಹೋಗಕ್ಕಿಲ್ಲ ಕನಕ. ನನಗೆ ಜಾಸ್ತಿ ಒದ್ದಿ ತೊಳ್ದಂಗೆ ಆಯ್ತದೆ ಕನಕ. ಮನೆ ಒಳಗೆ ಇರೋಕಾಯ್ತಿಲ್ಲ. ಅದುವೇ ಅವಳು ಹೋದ್ಮೇಲೆ ಅಂತುವೇ ಏನು ಮಾಡಿದ್ರು ಒಳಗೆ ಹೋಗಾಕಿವಲ್ಲ, ಈಚೆಗೆ ಓಡ್ ಬರಂಗೆ ಆಯ್ತದೆ. ಎಲ್ಲೋ ಈ ನನ್ನ ಮಗ ಎಡ್ತಿ ಕಳಿಸ್ಬಿಟ್ಟವಳು ನನ್ನ ನಮ್ಮವ್ವ ಅನ್ಕೊಂಡು ಏನಾರು ಹಂಗೆ ಇದು ಮಾಡ್ತಿದ್ದಾನ ಕಣೆ. ಮನೆ ಒಳಗೆ ಇರೋದೇ ಬೇಡ ಅನ್ಸದೆ. ಹೇಳ್ತೀಯ ಮನೆ ಒಳಗೆ ಏನು ಚಳಿ ಜ್ವರ ಬಂದು ಅಳ್ತಾ ಕೂತೀನಿ. ಬಸ್ ಸ್ಟ್ಯಾಂಡಿಗೆ ಬಂದೆ ಕನಕ. ಹೋಗದ ಪದ್ಮರೂರಿಗೆ ಅಲ್ಲೇ ಇಂಜೆಕ್ಷನ್ ಮಾಡಿಸ್ಕೊಂಡು ಅಂತ. ಯಾವ ಚಳಿನೂ ಇಲ್ಲ, ಜ್ವರವೂ ಇಲ್ಲ, ಏನೂ ಇಲ್ಲ. ಇರಲಿ ಅತ್ತಾಗೆ ಅನ್ಕೊಂಡು ಒಂದು ಇಂಜೆಕ್ಷನ್ ಮಾಡಿಸ್ಕೊ ಬಂದಿದ್ದು ಕನಕ. ಮನೆ ಒಳಗೆ ಹಂಗೆ ಆಯ್ತದಲ್ಲ ನನಗೆ ಏನನ್ನನೇ. ಅಯ್ಯೋ, ಸುಮ್ಮನೆ ಕೂತ್ಕೊ ನೀನು. ನೀನು ಅವಳು ಗಂಗೆ ಕಂಡ್ರೆ ಅವನಿಗೆ ಭಾಳ ಆಸೆ. ಅವಳನ್ನ ಯಾಕೆ ಹೋಗಕ್ಕೆ ಬಿಟ್ಟೆ ನೀನು? ಹೋಗಕ್ಕೆ ಬಿಡ್ಬೇಡ್ದಾಗಿತ್ತು ಕನಕ. ನಿನ್ನ ಮಗನಿಗೆ ಎರ್ತಿ ಕಂಡ್ರೆ ಭಾಳ ಆಸೆ. ಅಲ್ಲ ಕನಕ, ಇರ್ಬೇಡ ಅನ್ನಕ ಪದ್ಮನ ಬಸ್ ಹಸ್ಬಿಟ್ಟು ಹೊಲ್ಟ ಕೊಟ್ಟು ಬರೋದಕ್ಕೆ ಹೋಗೋಳ, ಏನು ಮಾಡೋಣ ನಾನು? ಅಕ್ಕೇಕ ಇವಳನ್ನ ಪದ್ಮನ ಗಂಡನೂ ಕೇಳೋದ ಅನ್ಕೊಂಡು ಪದ್ಮನ ಹಂಗಂದೆ, ಬಾ ಮಗ ಹೋಗಿ ಅದಕ್ಕೆ ಕರ್ಕೊ ಬರೋದ ಹೇಳ್ಬಿಟ್ಟು ಆಯ್ತು ಬರೋದಕ್ಕೆ ಒಂದ್ಸತಿ ಕೇತಾಗೆ ಅಂದ್ಬಿಟ್ಟು ಹೇಳು ನೀನುವೇ, ನಿನ್ನ ಗಂಡನೂ ಕರ್ಕೊ, ಮಾತಾಡ್ಕೊಂಡು ಕತ್ತಾಡ್ಕೊಂಡು ಕರ್ಕೊ ಬರೋದ ಅಂತ ಹೇಳ್ತೇವೆ ಯಾಕ ಒಪ್ಪಳ್ಳು ಕನಕ. ನಾವೇನು ಜಗಳಾಡ್ಕೊಂಡಿದ್ದಾವ ನನಗೇನು ಅದಕ್ಕೆ ಅನ್ಕೊ ಚೆನ್ನಾಗಿ ಫೋನಲ್ಲಿ ಮಾತಾಡ್ತದೆ, ನಮ್ಗೆ ಯಾಕೆ ನಿಮ್ಮ ಮನೆ ಸುದ್ದಿ, ಓ ಕರ್ಕೊಬರೋಗು ನಿನ್ಗೆ ಇಷ್ಟ ಇದ್ರೆ ನನಗೆ ಹೇಳ್ಬೇಡ ನೀನು ಅಂತಾಳೆ. ನಿನ್ನ ಗಂಡ ಕುಟ್ಟಾರು ಮಾತಾಡ್ತೀನಿ ಕಣವ ಅಂದರೆ ಅವಳು ಮಾತಾಡ್ಬೇಡ ಕಣವ ಅನ್ಕೊಟ್ಟು ಏನು ಹೇಳ್ಬೇಡ, ಮೊದಲೇ ಆಸ್ತಿಗೆ ಬಾಯ್ ಬಿಟ್ಕೊಂಡು ಕೂತಾನೆ, ಏನಾರು ಒಂದು ಹೇಳ್ಬಿಟ್ಟು ಅದು ಯಾಕೆ ಸುಮ್ಮನೆ ಚೆನ್ನಾಗಿರತ್ತವು ಹಿಂಗೆ ಬೇಜಾರು ಮಾಡ್ಕೊಂಡಿಗೆ ಸುಮ್ಮನಿರು ಅಂತ ಅವಳು ಅಂತಾಳಕ. ಎತ್ತಾಗೆ ಅಂತ ಸಾಯನೇ ನಿಂಗಕ್ಕ ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕನಕ, ತಲೆನೇ ಓಡ್ತಾ ಇಲ್ಲ. ಅದಕ್ಕೆ ನೀವೇ ಕರ್ಕೊಂಡು ಹೋಗೋದಂತ ಕನಕ. ಬಂದ್ರಕ್ಕ ಬನ್ನಿ, ನಿಮ್ಗೇನಂದಳು? ಅಯ್ಯ ನಮ್ಗೇನಂದಳು ಪಾಪ, ಅವಳಕ್ಕೆ ಏನನ್ನಕ್ ಬಂದಳು?
ಹೋಗಕ್ಕಾಯ್ತದ ಹಾಕು. ಅದಕ್ಕೆ ಕನಕ ಇವಳು ತಾಯಮ್ಮನವೇ ನಿಂಗಮ್ಮನೇ ಕರ್ಕೊಂಡು ಹೋಗವ. ಸುಮ್ಮನೆ ಹೋಗೋರಂಗೆ ಹೋಗ್ಬಿಟ್ಟು ಇಲ್ಲಿಗೆ ಬಂದಿದ್ದೀರಲ್ಲವ ಬವ್ವ ಅಂದ್ಬಿಟ್ಟು ಸುಮ್ಮನೆ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಕರ್ಕಬ, ಚೆನ್ನಾಗಿರ್ಸ್ಕೋ ಅಂದ್ಬಿಟ್ಟು ನನ್ನ ಮಗಳು ಅಕ್ಕ ಹೊಸಿ ಬುದ್ಧಿ ಹೇಳ್ಕೊಡಕ್ಕಿಲ್ಲ ಕನಕ ನನಗೆ. ನನ್ನ ಅವ್ವು ನನಗೆ ನಮ್ಮ ತಾಯಿ ನಂಗೆ ಅಷ್ಟು ಬುದ್ಧಿ ಹೇಳ್ಕೊಟ್ಟಾಳೋ ಇಲ್ವೋ, ಆ ಮಟ್ಟಕ್ಕೆ ಬುದ್ಧಿ ಹೇಳ್ಕೊಡ್ತದೆ ನನ್ನ ಮಗ. ಅದಕ್ಕೆ ಚೆನ್ನಾಗಿ ನೋಡ್ಕೊ, ಹಂಗೆ ನೋಡ್ಕೊ, ಹಿಂಗೆ ನೋಡ್ಕೊ, ನೀನು ಅದಕ್ಕೆ ಚೆನ್ನಾಗಿ ನೋಡ್ಕೊಂಡ್ರೆ ನನ್ನ ಅಪ್ಪನ ಮನೆ ಬರ್ತೀನಿ, ನಾನು ಬರೋಕ್ಕಿಲ್ಲ ಅಂತಾಳೆ ಕನಕ, ನಿಮ್ಮ ಮನೆಗೆ ಕಾಲಕ್ಕಿಲ್ಲ ಅಂತಾಳೆ. ಹಿಂಗೆ ಗೌರಿ ಹಬ್ಬ ಹೆಚ್ಚು ಕಮ್ಮಿ ನಾನು ತಿಂಗಳಷ್ಟು ಅದೇ. ಇನ್ನು ಹಬ್ಬ ಮಾಡಬೇಡ್ದಕ್ಕ, ಸತ್ಕೆಟ್ಟಾಗ ಅನ್ನ ಹಾಕ್ಬೇಡ್ದ, ಯಾವಾಗ ಗೌರಿ ಹಬ್ಬದಲ್ಲಿ ಹಾಕ್ಬೇಕು ನಾವು. ಅದಕ್ಕೆ ಏನು ಮಾಡೋದಂತ ಅದೇ ಒಂದು ಯತ್ನೆ ಮಾಡ್ತೇವೆ. ಏನು ಯತ್ನೆ ಮಾಡಿ ಹೋಗಿ ಕರಿ ಬತ್ತಾಳಂತೆ ಇನ್ನೇನು ಅಲ್ಲ ಕನಕ. ಇವೆಲ್ಲವ ನನ್ನ ಸೊಸೆ ಆಡ ಆಟ ಅಲ್ಲಕ್ಕ ಇವು, ಅವ್ರು ಹೋಗುರ್ ಸತಿ ಆಡ ಆಟಗಳು ಕನಕ. ಅವಳೇ ನೀವು ಏನಾರ ಅನ್ಕೊಳ್ಳಿ, ನೀನು ಬೀತಿ ನೀನು ಕಾಂದನೆ ಮಾತಾಡ್ತಿದ್ದಿಲ್ಲಕ್ಕ ನಿಂಗಕ್ಕ. ನಾನು ಅಕ್ಕ ಕಾಂದನೆ ಮಾತಾಡ್ತಿದ್ದಿಲ್ಲ, ಅವಳು ಒಳಗುಟ್ಟದನ್ ಕಂಡಿವ್ನಿ. ನನ್ನ ಸೊಸು ಒಳ್ಳೆೊಳೆಯ ಸರಿಯಾ, ನಿನ್ನ ಗಂಗೆನೂ ಒಳ್ಳೆೊಳೆಯ ಸರಿಯಾ. ಎದುರು ಎದುರು ಬೇಕಾ ಎದಿರು ಬೋದ್ಬಿಡು. ನಿನ್ನ ಸೊಸೆನೂ ಭಾಳ ಒಳ್ಳೆೊಳೆಯಕ್ಕ, ನನ್ನ ಸೊಸೆನೂ ಒಳ್ಳೆೊಳೆಯ. ಅಲ್ಲಿ ಹುಳಿ ಹಿಂಡ್ತೇರೋಳೆ ಯಾರು ಅಂದ್ರೆ ಇವಳು ಹುಳಿ ಹಿಂಡ್ತೇರೋಳು ಇವಳು ಕನಕ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಒಂದಾಗಿ ಬಿಡಂಗಿಲ್ಲ ಅಚ್ಚುಕಟ್ಟಾಗಿ, ಈಗ ಅತ್ತೆ ಮಾವನ್ಗೆ ಇಟ್ಟಿಕಾಗಿ ಬಿಡಂಗಿಲ್ಲ, ಆಡ್ತಾ ಕುಂತವಳೆ. ಏನೋ ಸೊಸೆರಿಗೆ ಬಂದ್ಬಿಟ್ಟವ್ರೆ ಸುತ್ತಾಡ್ಕೊಂಡು ಮೈಸೂರು ಬಳಸ್ಕೊಂಡು ಅನ್ಕೊಂಡು. ಈಗ ಖಾಲಿ ದುಡ್ಡು ಸಿಕ್ತಂತೆ, ಒಂದು 20 ಲಕ್ಷ ದುಡ್ಡ ಅರ್ಜಿ ವಾಪಸ್ ತಕೊಳ್ಳಿ ಅಂದ್ಬಿಟ್ಟು ಕೊಡಕ್ಕೆ ಹೋಗಿದ್ಲಂತೆ ನೋಡು. ಅವಳ ಅದೃಷ್ಟವ ಹೆಂಗೆ ದುಡ್ಡು ಸಿಕ್ಕಾಕೊಂಡದೆ ಅಂತ. ಅಕ್ಕ ನಿಜವಾದು ಕನಕ, ಅದೇ ಸುಳ್ಳ ನಿಜನೇ ಕನಕ ಮಾತು. ಅದೇನಪ್ಪ ಮಾತಾ ಮಾತ್ರ ಅಕ್ಕ ಸಾವಿರ ಮಾತಾಡ್ತಾಳೆ ಅಲ್ವಾ ಅಂಥದ್ದೊಂದು ಮಾತುಗಳ ಅಂತವ ಗುಟ್ಟು ಮಾತಾ ಬಿಟ್ಕೊಡಕ್ಕಿಲ್ವಲ್ಲ ಹೇಳ್ತಿಲ್ಲ ನೀನು? ಇಲ್ಲ ಕಣಕ, ಯಾವ ಕಾಲದಲ್ವೇ ಅಂತ ಗುಟ್ಟೊಂದೊಂದು ಮಾತಾ ಬಿಟ್ಕೊಡಕ್ಕಿಲ್ಲ. ಭಾಳ ಗುಟ್ಟು ಗುಮಾನ ಕನಕ ಅಂತ ವಿಷಯದಲ್ಲಲ್ವೇ. ಅವೆಲ್ಲ ಬಿಟ್ಕೊಟ್ಟುಟಾಳ, ಅವೆಲ್ಲ ಬಿಟ್ಕೊಟ್ಟುಟಾಳಕ್ಕ ಸುಲಭವಾಗಿ. ಏನು ಅನ್ಕೊಬಿಟ್ಟಿದೀಯೇ ಅವಳಂತ ಮರಿ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ಅವಳ ಬುದ್ಧಿ ಎಲ್ಲ ನೋಡೇ ನಾನು ಹೆಂಗೆ ಅವಳು ಕಂಡ್ರೆ ನಂಗೆ ಆಗ್ದಾನೆ ಇದ್ದಿದ್ದು. ನಮ್ಮ ಅಕ್ಕ ಹೇಳ್ತದೆ ಅನ್ಬಿಟ್ಟು ನಾನು ಸುಮ್ಮನೆ ಆಗಿದ್ದು. ಸಾವಿತ್ರಕ್ಕ ನಾನು ಹೇಳ್ತೀನಿ ಕೇಳ್ಕೊ. ಅವ್ರು ಹೆಂಗಾರ ಇರ್ಲಿ ಗುಣಮಾನವಾಗಿ, ಅವರು ಇನ್ನೊಬ್ರು ಋಣ ತಿಂದರೋ ಬಿಟ್ಟರೋ ಅದು ಅವರು ಬಿಟ್ಟಿದ್ದು. ಈಗ ಕಷ್ಟವೋ ಸುಖ ಅನ್ಭವಿಸ್ಕೊತಾರ ಅವರು ಮಾಡಿದ ಕರ್ಮವ. ಅದನ್ನ ಆಡಕ್ಕೆ ಹೋಗ್ಬಾರ್ದು ನಾವು. ನಮ್ಗೆ ಯಾಕೆ ನಮ್ಮನೆ ಮಾಲು ನಮ್ಮ ಮನೆಗೆ ಬಂದು ಮಾಲು ಸರಿಯಾಗಿರೋ ಸರಿ ಅಲ್ವಾ ಸಾವಿತ್ರಕ್ಕ? ನಿನ್ ಸಾಸೆ ನೀನು ಅಚ್ಚುಕಟ್ಟಾಗಿ ನೋಡ್ಕೊ. ಅದು ಬಿಟ್ಟು ಅವ್ರ ಸುದ್ದಿ ನಿನ್ಗೆ ಯಾಕೆ? ನೀನು ಯಾಕೆ ಪರಂಗೇನ ಕೊಡಕ್ಕೆ ಹೋಗಿದ್ದೆ? ನೀನು ಸರಿಯೇ ಮಾಡಿರೋದು ತಪ್ಪಾಯ್ತು ಅಂತ ನಾನು ಸಬ್ಬಲೆ ಒಪ್ಕೊಂಡಲ್ಲಕ್ಕ. ಆ ನನ್ನ ಮಗ ಸಭೆಲ್ಲ ನನ್ನ ಮಾನ ಮರೋದಿ ಕಳ್ದಾಗಲೇ ತಪ್ಪಾಯ್ತು, ಚೆನ್ನಾಗಿ ನೋಡ್ಕೊತೀನಿ ಅಂತ ಎಲ್ಲ ನಾನು ಹೇಳಿಲ್ವಕ್ಕ. ಆದ್ರೂ ಕರ್ಕೊಂಡು ಹೋಗೋಳಲ್ಲ ಬಿಲಂಗಿತಿ ಹಂಗೆ ಆಡ್ಕೊಂಡು ಹೇಳು ಮತ್ತೆ ಏನು ಅನ್ಬೇಕು. ಈಗ ಸರಿ ಆಯ್ತು ಹೋಗಾಯ್ತ ಸುಮ್ಕಿರಿ. ಇನ್ನೇನಕ್ಕ ನೀವ್ಯಾಕೆ ಇದ್ದಕ್ಕಿದ್ದಂಗೆ ಬಂದ್ರಿ? ಅಯ್ಯೋ ಅದೇ ಕನಕ, ಇವ ಯಾಸೋದನ್ ಸೊಸೆಯರ್ನ ಕರ್ಕ ಬರೋಕೆ ಅನ್ಬಿಟ್ಟು ಹಂಗೆ ಫೋನ್ ಮೇಲೆ ಫೋನ ಬಿಸೇ ಹೇಳಿಲ್ಲ. ಬಾಯ್ಲಿ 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 ಅಂದ್ಲ. ಅದೇನೋ ಅವಳ ಗಂಡಂಗೆ ಹೇಳದ್ಲಂತೆ, ಹೋಗಿ ಕರ್ಕ ಬರೋದು ಬನ್ನಿ ಅಂತ. ಏನು ಮಾಡ್ರು ಒಪ್ಪಲ್ನಂತೆ. ಅದಕ್ಕೆ ನೋಡ ಸಂದೆ ಮೇಲೆ ಬಂದ ಕುಣ್ಸ್ಕ ಮಾತಾಡುವ ಅನ್ಕೊಂಡು ಇವಿ ನೋಡದ ಏನಂತ ಕೇಳ್ಕೊತೀವಿ. ಏನಾರೇ ಆಯಿತು ಅಂದರೆ ನಾಳೆಗೆ ಅಲ್ಗೋ ಕರೆದ್ಬಿಟ್ಟು ನಾಡ್ದು ಬೇಕಾದ್ರೆ ಹೋಗಿ ಗಂಗೆ ಕರ್ಕೊಂಡು ಹೋಗ್ಕಾಯ್ತದೆ. ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ. ನೋಡಕ್ಕ ನಾನು ಹೇಳ್ತೀನಿ ಕೇಳು ಸಾಯ್ತ್ರಕ್ಕ, ಈ ಗಂಗೆ ಕರ್ಕೊಂಡು ಹೋದ್ರುವೆ ನೀನು ಲಕ್ಷಣವಾಗಿ ಮೊದ್ಲು ಹೆಂಗಿದೆ ಹಂಗಿರು. ಪಾಪ ಗಂಡನ್ ತಿನ್ಕೊಂಡದೆ ಬೆಣ್ಣು ಹೊಟ್ಟೆ ಉರ್ಸ್ಬೇಡ ಕನಕ. ಅಯ್ಯೋ ಒಂದ್ಸಲ ಒಳ್ಳೇದಾಯ್ಕಿಲ್ಲ ಏನೋ ಆಲಿ ಬಿಡಕ್ಕ. ನಿಮ್ಮ ವಂಶದ ಕುಡಿಯಲ್ವಕ್ಕ? ಯಾರ ಹೆಸರು ಹೇಳೋದಕ್ಕ ಈಗ? ಅಕ್ಕ ನೀನು ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ. ಈಗ ಪದ್ಮನ್ ಮಗನೋ ಮಗಳು ಯಾರು ನಿಮ್ಮ ತಾತ ಅಂದ್ರೆ ಯಾರ ಹೆಸರು ಹೇಳೋದು?
ಅಪ್ಪನ ಅಪ್ಪನ ಹೆಸರು ಹೇಳೋದು, ಯಾರ ಹೆಸರು ಹೇಳೋದು ಹೇಳು. ಗೋವಿಂದಣ್ಣನ ಮಗ ಅಂತ ಅಂದದ? ಇಲ್ಲ ಕನಕ, ಇಲ್ಲ. ಹಂಗೆ ಮಗನ ಮಕ್ಳು ಮಗನ ಮಕ್ಳೇ, ಮಗಳ ಮಕ್ಳು ಮಗಳ ಮಕ್ಳೇ. ನೀನು ಅರ್ಥ ಮಾಡ್ಕೊ. ಹೆಂಗೋ ಭಗವಂತ ಈಗ್ಲಾರ ಕಣ್ಬಿಟ್ಟವನೇ, ಒಳ್ಳೇದಾಯ್ತದಲ್ಲ ಅಂತ ಒಂದು ಒಳ್ಳೇದು ಆರೈಸಕ ನೀನು. ಅಯ್ಯೋ ಆಗ್ಲಾಕಕ್ಕ ಆಗ್ಲಾಕ, ಬೇಡ ಅಂದನಕ್ಕ ನಾನು, ಬೇಡ ಅಂದನ. ನಾನೇ ಒಂಥರದ ಲೆಕ್ಕಾಚಾರ ಆಗ್ತೆ ಕನಕ. ಚಟ್ರ ಪಟ್ರ ಉಟ್ಬಿಟ್ಟು ಅದು ಯಾಕೆ ಕಣ್ಣು ಬೈಬಿಟ್ಟಳು ಅಂತ ನಾನು ಹಂಗೆ ಹಂಗೋದೆ ಹೊರ್ತು ಅದು ಹುಟ್ಟು ಬೇಡ್ದು ಬಿಡು ಬೇಡ್ದು ಅನ್ನೋದು ನನ್ನ ಮನ್ಸಲ್ಲಿ ಇತ್ತಿತ್ತಿಲ್ಲ ಕಣ ನನ್ನ ಆತ್ಮದಲ್ಲಿ. ಏನು ಮಾಡಿ ಅದು ನೋಡೋರ್ ಕಣ್ಗೆ ಸರಿಯಾಗಿ ಕಾಣಲಿಲ್ಲ ಅಷ್ಟೇ. ಅಯ್ಯೋ ಆಯಿತು, ಹೂ ಇರ್ಲಾಕು, ಎರಡಲ್ದ ಮೂರನೇ ಇರಲಿ, ಮಾಡೋಕ್ಕಾಯ್ತದ ಬಾ ಅಂತನವ. ಬೇಡ ಅಂದನವ. ಕಳ್ಸಳೋ ಇಲ್ವೋ ನಿನ್ನ ಬೀಗ್ತಿ ಅನ್ಕೊಂಡು ಅದು ಬೇರೆ ಏತ್ನೆ ಕುಂತದೆ. ಅದೇ ಕಳ್ಸಕ್ಕಿಲ್ಲ ಅಂದವಳು ಧರ್ಮಕ್ಕೆ ಬುದ್ಧಿ ಕಳ್ಸಳ, ನಡಿ ಬತ್ತೀವಂತ ಹೇಳ್ತೀವಂತ. ಹೆಂಗೋ ಅಕ್ಕ ಅದೊಂದು ಹೇಳ್ಬಿಟ್ಟು ಇದೊಂದು ಸರಿ ಮಾಡ್ಕೊಡ್ಬಿಟ್ರಕ್ಕ. ನನಗೆ ಮನೇಲಿ ನೆಮ್ಮದಿ ಇಲ್ಲ ಕನಕ, ಮನೆ ಒಳಗೆ ಹೋಗಕ್ಕೆ ಹಾಕಿಲ್ಲ, ಇರ್ಕ ಒದ್ದೆ ಕಳಿಸ್ದಂಗೆ ಆಯ್ತದೆ, ಹೆಂಗೆ ಹೆಂಗೋ ಆಯ್ತದೆ ಕನಕ. ಏನು ಮಾಡಬೇಕು ಅಂತಾನೆ ಒಂಚೂರು ದೋಚಕ್ಕಿಲ್ಲ ನನಗೆ. ಅದಕ್ಕೆ ನೀವಾರು ಹೇಳ್ತೀರಿ ಅಂದ್ಬಿಟ್ಟು ಪದ್ಮಂಗಂದು ನಾವು ಅದಕ್ಕೆ ಅದನ್ನು ಚೆನ್ನಾಗಿವಿ ನಾವಂತ ಅದಕ್ಕೆಲ್ಲ ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು, ನಿನ್ನ ಸೊಸೆ ಕರ್ಕೊಬಂದು ಬಿಟ್ಟಿದ್ದು ನಿನಗೆ ಬಿಟ್ಟಿದ್ದು ನನಗೆ ಹೇಳ್ಬೇಡ ಅಂದು. ಅದಕ್ಕೆ ನಿಮ್ಮನ್ನ ಕರ್ಕೊ ಹೋಗೋದ ಅಂತ ಹೇಳೋದು ಅನ್ಕೊಂಡು ಆಯಿತು. ಮೊದಲು ಯಶೋದಿ ಸಮಸ್ಯೆನೇ ಬಗೆಹರಿಸಿ ನೋಡದ. ಅಲ್ಲ ಕನಕ, ಅವಕ್ಕೆ ಗಂಡೆಕ್ಳುಗಳು ಜ್ಞಾನ ಇಲ್ವಾ ಯಶೋದಿ ಮಕ್ಳಿಗೆ? ನಮ್ಮ ಅನ್ಗೋಬೇಕು, ನಮ್ಮ ಬದುಕು ಬಾಳು ನೋಡ್ಬೇಕು ಮುಟ್ಬೇಕು ಅನ್ನೋದು. ಅಯ್ಯೋ ಅವ್ ಜ್ಞಾನ ಆಗಿದ್ರೆ ನನ್ನ ಮಗಳಿಗೆ ಯಾಕವ ಇಂಥ ಶಿಕ್ಷೆ, ಯಾಕೆ ಇಂಥ ಶಿಕ್ಷೆ? ಅಪ್ಪ ನೋಡ್ರ ಅವ್ನು ಹಂಗಾಡ್ತಾನೆ, ಮಕ್ಕಳು ನೋಡ್ರಿ ಹಿಂಗಾಡ್ತವೆ. ಅವಳಿಗೆ ನೆಮ್ಮದಿ ಅನ್ನೋದಿಲ್ಲ ಕನಕ, ನೀನೇನಾರು ಅನ್ಕೋ. ಇವತ್ತು ಗಂಡನಿಂದನೂ ನೆಮ್ಮದಿಲ್ಲ, ಮಕ್ಕಳಿಂದನೂ ನೆಮ್ಮದಿಲ್ಲ ನನ್ನ ಮಗಳಿಗೆ, ಹಂಗಾಗಿ ಕುಂತದೆ. ಅದಕ್ಕೆ ಎಷ್ಟು ದಿವಸ ಅಂತ ಅಲ್ಲಿ ಬಿಡೋಕ್ಕಾಗದು, ಕರ್ಕೊಬರೋದಂತ ಆಸೆ ಮಾಡ್ತಾಳೆ ಪಾಪ ನನ್ನ ಮಗಳು. ನೋಡದ ಅದೇನಾದದು. ಸರಿ ಆಯ್ತು ಮಗ. ನೇ ಪದ್ಮ, ಆಯ್ತಾ ಕಾಪಿ? ಹ್ಞೂ ಅವ್ವ ತಡು, ಒಂದೆರಡು ಬೋಂಡ ಹಾಕ್ತೇನಿ. ಅಯ್ಯೋ ಬೋಂಡ ಬೇರೆ ಉಯ್ಕೊಂಡ್ ಕೂತಿದ್ಯವ, ಬಾ ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.